ಅಕ್ಕಿ, ಉದ್ದು, ಅವಲಕ್ಕಿ, ರವೆ ಯಾವುದು ನೆನೆಸದೆ ಮಾಡಿರೋಂಥ ದಿಢೀರ್ ಇಡ್ಲಿ. ಎಷ್ಟೋ ಸಲ ವರ್ಕ್ ಪ್ರೆಷರಲ್ಲಿ ಮರ್ತೇ ಹೋಗ್ಬಿಡ್ತೀವಿ, ನಾಳೆ ಬೆಳಗ್ಗೆ ಏನಪ್ಪ ತಿಂಡಿ ಮಾಡೋದು ಅಂತ ಸಾವಿರ ಸಲ ಯೋಚನೆ ಮಾಡ್ತಿರ್ತೀವಿ. ಆ ನಿಟ್ಟಿನಲ್ಲಿ ನೋಡೋಕ್ಕೋದ್ರೆ ಇವತ್ತು ನಾನೊಂದು ಸಖತ್ ಟೇಸ್ಟಿಯಾಗಿ ಈ ಸೀಸನ್ಗೆ ಆ್ಯಪ್ಟ್ ಆಗಿರೋ ಒಂದು ಬಟಾಣಿ ಇಡ್ಲಿ ತಂದಿದ್ದೀನಿ. ಈ ಬಟಾಣಿ ಇಡ್ಲಿ ಮಾಡೋದಕ್ಕೆ ನಾನು ಅಕ್ಕಿ, ಉದ್ದಿನಬೇಳೆ, ರವೆ ಯಾವುದೂ ನೆನೆಸಿಲ್ಲ. Welcome to Hema Nagaraj Vlogs. ನಾನು ಹೇಮಾ. ಎಷ್ಟು ಚೆನ್ನಾಗಿದೆ ಅಂತ ನೋಡಿದ್ರಲ್ಲ ಕ್ಲೋಸಪ್ ವ್ಯೂಲಿ. ತುಂಬ ಸಿಂಪಲ್ ರೀ, 5-5 ನಿಮಿಷದಲ್ಲಿ ಒಂದೊಂದು ಇಡ್ಲಿ ರೆಡಿ ಆಗೋಗುತ್ತೆ. ಓಕೆನಾ? ಬನ್ನಿ, ಈ ಅದ್ಭುತವಾದ ಇಡ್ಲಿನ ಯಾವ ರೀತಿ ಮಾಡೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇದನ್ನು ಇಡ್ಲಿ ಆದರೂ ಅನ್ರಿ, ಬಂದ್ ದೋಸೆ ಆದರೂ ಅನ್ರಿ. ಓಕೆನಾ? ಈಗ ನಮಗೆ ಯಥೇಚ್ಛವಾಗಿ ಚಳಿಗಾಲದಲ್ಲಿ ಬಟಾಣಿ ಸಿಗುತ್ತೆ, ಮಿಸ್ ಮಾಡಬೇಡಿ ಈ ರೆಸಿಪಿನ. ಇಲ್ಲಿ ನಾನೊಂದು ಅರ್ಧ ಕಪ್ಪಷ್ಟು ಫ್ರೆಶ್ ಬಟಾಣಿ ತೊಗೊಂಡಿದ್ದೀನಿ. ಫ್ರೆಶ್ ಬಟಾಣಿ ಇಲ್ಲಾಂದರೆ ಫ್ರೋಝನ್ನು ತೊಗೊಳ್ಬೋದು. ಅದಕ್ಕೆ ಸ್ವಲ್ಪ ಬೇಸಿಕ್ ಮಸಾಲೆ ಹಾಕ್ಬಿಡ್ತೀನಿ. ಓಕೆನಾ? ಸ್ವಲ್ಪ ಶುಂಠಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಇದನ್ನು ಒಂದು ಸಲ ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಂಬಿಡೋಣ. ಓಕೆನಾ? ಎಷ್ಟೋ ಸಲ ನಮಗೆ ಮರ್ತೋಗ್ಬಿಡುತ್ತೆ ವರ್ಕ್ ಪ್ರೆಷರಲ್ಲಿ ಏನು ತಿಂಡಿ ಮಾಡೋದು, ನಾಳೆಗೆ ಏನು ತಿಂಡಿ ಮಾಡೋದು. ಅದು ಹೌಸ್ ವೈಫ್ ಆಗಿರ್ಬೋದು ಅಥವಾ ವರ್ಕಿಂಗ್ ವುಮೆನ್ಸ್ ಆಗಿರ್ಬೋದು, ಎಲ್ಲರಿಗೂ ಇದೊಂದು ದೊಡ್ಡ ಯಕ್ಷ ಪ್ರಶ್ನೆ ಬೆಳಗ್ಗೆ ಇದ್ದರೆ. ಸೊ ಅಂಥವ್ರಿಗೆ ಸಿಂಪಲಾಗಿ ದಿಢೀರಾಗಿ ಈಗಿನ ಕಾಲದ ಮಕ್ಕಳು ವೆರೈಟಿ ಕೇಳ್ತಾರಲ್ವ, ಈ ಥರ ಮಾಡಿಕೊಡಿ, ಅವರು ಹೋಟ್ಲಲ್ಲಿ ಮರ್ತೇ ಹೋಗ್ಬಿಡ್ತಾರೆ. ನೋಡಿ, ಇಲ್ಲಿ ಹಸಿಮೆಣಸಿನ್ಕಾಯಿ, ಶುಂಠಿ, ಕೊತ್ತಂಬರಿ ಸೊಪ್ಪು ಎಡಿಟ್ ಆಗಿದೆ ಫ್ರೆಂಡ್ಸ್. ಸ್ವಲ್ಪ ಬಟಾಣಿ ಒಂದು ಅರ್ಧ ಕಪ್ಪು, ಇದನ್ನು ತರ್ತರಿಯಾಗಿ ರುಬ್ಕೊಂಡಿದ್ದೀನಿ. ಇದಕ್ಕೆ ನಾನು ಅರ್ಧ ಕಪ್ ಬಟಾಣಿ ಅಂದರೆ ಅರ್ಧ ಕಪ್ಪಷ್ಟು chiroti rave ತೊಗೊಂಡಿದ್ದೀನಿ. ನೆನೆಸೋ ಪ್ರಸಂಗನೇ ಇಲ್ಲ ಇಲ್ಲಿ, ಯಾವುದು ನೆನ್ಸೋದು ಬೇಡ, ದಿಢೀರ್ ದಿಢೀರ್ ಅಂತ ಮಾಡ್ಬೋದು. ತುಂಬ ಚೆನ್ನಾಗುತ್ತೆ, ಒಂದು ಸಲ ಮಾಡ್ಕೊಳ್ಳಿ. ಆಮೇಲೆ ಇದಕ್ಕೆ ನೆಂಚ್ಕೊಳ್ಳೋಕ್ಕೆ ಚಟ್ನಿ, ತುಪ್ಪ, ಉಪ್ಪಿನಕಾಯಿ ಎಂಥದ್ದು ಬೇಡ, ಸಾಗು ಡೈರೆಕ್ಟ್ ಹಾಗೆ ತಿನ್ಬೋದು. ಅದಕ್ಕೆ ಒಂದು ಅರ್ಧ ಕಪ್ಪಷ್ಟು ಬಟಾಣಿ, ಅರ್ಧ ಕಪ್ಪಷ್ಟು chiroti rave, ಒಂದು ಅರ್ಧ ಕಪ್ಪಷ್ಟು ಮೊಸರು. ಮನೇಲೆಲ್ಲ ಮೊಸರಿರುತ್ತೆ. ಮೊಸರು ಹಾಕೋದ್ರಿಂದ ನಮಗೆ ಈನೋ ಆಗಲಿ ಸೋಡಾ ಆಗಲಿ ಹಾಕೋ ಪ್ರಸಂಗನೇ ಇಲ್ಲ. ಓಕೆನಾ? ಮೊಸರಲ್ಲೇ ಆ ಎಫೆಕ್ಟ್ ಬರುತ್ತೆ. ಅರ್ಧ ಕಪ್ ಬಟಾಣಿ, ಅರ್ಧ ಕಪ್ chiroti rave. Chiroti rave ಇಲ್ಲಾಂದರೆ ಮಾಮೂಲಿ ಬನ್ಸಿ ರವೆ ಆದರೂ ಉಪ್ಪಿಟ್ಟು ರವೆ ಆದರೂ ಹಾಕ್ಕೊಳ್ಳಿ. ಅರ್ಧ ಕಪ್ ನೀರು, ಅರ್ಧ ಕಪ್ ಮೊಸರು, ಎಲ್ಲ ಒಂದೇ ಮೆಷರ್ಮೆಂಟ್. ರುಚಿಗೆ ತಕ್ಕಷ್ಟು ಉಪ್ಪು. ಓಕೆನಾ? ಇದನ್ನು ಎರಡು ರೀತಿ ಮಾಡೋದು ತೋರಿಸ್ತಾ ಇದ್ದೀನಿ. ನಾನು ಇಡ್ಲಿ ಏನು ಮಾಡ್ತಾಯಿದ್ದೀನಿ, ಎರಡು ರೀತಿ ಮಾಡ್ತಾಯಿದ್ದೀನಿ. ಸೊ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಯಾವ ರೀತಿ ಅಂತ. ಎಲ್ಲರ ಮನೇಲೂ ಒಗ್ಗರಣೆ ಬಾಣಲಿ ಇದ್ದೇ ಇರುತ್ತೆ ಅಲ್ವಾ? ಸೊ ಅದ್ರಲ್ಲಿ ಆರಾಮಾಗಿ ಮಾಡ್ಕೊಳ್ಳಿ, ಇಲ್ಲ ಇಡ್ಲಿ ಪಾತ್ರೆಲೂ ಮಾಡ್ಕೊಳ್ಬೋದು. ನಾನಿವತ್ತು ಅದಕ್ಕೊಂದು ಒಗ್ಗರಣೆ ಕೊಟ್ಬಿಟ್ಟು ಇಡ್ಲಿ ಮಾಡ್ತಾಯಿದ್ದೀನಿ. ಸೊ ಇದನ್ನು ಒಗ್ಗರಣೆ ಬಟಾಣಿ ಇಡ್ಲಿ ಅಂದರೂ ತಪ್ಪಾಗಲ್ಲ. ನೋಡಿ, ಇಷ್ಟನ್ನು ಫೈನ್ ಪೇಸ್ಟ್ ಆಗುತ್ತೆ. ಅದಕ್ಕೆ ನಾನು chiroti rave ತಗೊಳಕ್ಕೆ ಹೇಳಿದ್ದೀನಿ. ಒಂದು 2 ಚಮಚ ನೀರು ಹಾಕ್ಕೊಳ್ತೀನಿ. ಓಕೆನಾ? ಇದನ್ನು ನಾನು ಇಬ್ರಿಗೆ ಸರ್ವ್ ಮಾಡ್ತಾಯಿದ್ದೀನಿ. ಹೇಳಿದ್ನಲ್ಲ, ಸಂಜೆ ಸಣ್ಣ ಹಸಿವು ಇರುತ್ತೆ, ಹೆವಿ ತಿನ್ನಬೇಕು ಅನ್ಸಲ್ಲ, ಡಯಟ್ ಮಾಡ್ತಿರ್ತೀವಿ ಅಂಥವ್ರಿಗೆ ಏಳು ಮಾಡಿಸಿದ ತಿಂಡಿ ಇದು. ಓಕೆನಾ? ಇದಕ್ಕೆ ಒಂದು 2 ಚಮಚದಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಫೈನ್. ಈಗ ಬಟಾಣಿ ಇರೋದ್ರಿಂದ ದಯವಿಟ್ಟು ಈ ಅಡುಗೆನ ಮಿಸ್ ಮಾಡ್ಕೊಳ್ಬೇಡಿ. ಎಲ್ಲ ಹಸಿರಾಗಿದೆ, ನನಗೆ ಬಂದಿರೋ ಇಡ್ಲಿನೂ ಹಸಿರು ಇಡ್ಲಿನೇ. ಓಕೆನಾ? ಅದಕ್ಕೆ ನಾನು ಕೊತ್ತಂಬರಿ ಸೊಪ್ಪು, ಬಟಾಣಿ ಅಂತ ಹಾಕಿ ಮಾಡಿರೋದು. ಪಾಲಕ್ ಸೊಪ್ಪಿದ್ರೆ ಅದನ್ನು ಸಹ ಹಾಕ್ಕೊಳ್ಬೋದು, ಅದು ಇನ್ನೊಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ ನಿಮಗೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಎಲ್ಲೂ ನಾನು ಸೋಡಾ ಆಗಲಿ ಈನೋ ಆಗಲಿ ಬಳಸಿಲ್ಲ, ಯಾಕಂದರೆ ಮೊಸರನ್ನ ಹಾಕಿ ಒಂದು 5 ನಿಮಿಷ ಇದನ್ನು ನಾವು ಬಾಣಲಿ ಕಾಯೋಷ್ಟೊತ್ತಿಗೆ ಇದು ನಮಗೆ ರೆಡಿ ಆಗೋಗುತ್ತೆ. ನೋಡಿ, ಈ ಥರ ಇದೆ ಬ್ಯಾಟ್ರು. ಓಕೆನಾ ಫ್ರೆಂಡ್ಸ್? ಬನ್ನಿ ಇವಾಗ ನೆಕ್ಸ್ಟ್ ಸ್ಟೆಪ್. ನಾ ಹೇಳಿದ್ನಲ್ಲ, ಎಲ್ಲರ ಮನೇಲೂ ಬಾಣಲಿ ಇದ್ದೇ ಇರುತ್ತೆ, ಒಗ್ಗರಣೆ ಬಾಣಲಿ. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಕೊಡೋಣ ಒಗ್ಗರಣೆಗೆ.
ಕೊಟ್ಬಿಟ್ಟು ಇದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಎಳ್ಳನ್ನು ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಒಗ್ಗರಣೆ ಬೇಕಾದ್ರೂ ಕೊಡ್ಬೋದು, ಎಳ್ಳಿಲ್ಲ ಅಂದರೆ ತುಂಬ ವಿಶೇಷವಾಗಿರುತ್ತೆ. ಒಂದು ಸಲ ಮಸ್ಟ್ ಟ್ರೈ ರೆಸಿಪಿ, ನೀವು ಕಳೆದೋಗ್ಬಿಡ್ತೀರ ಇದು ಟೇಸ್ಟು. ಒಂದೊಂದು ಬೈಟ್ ತಿನ್ನಬೇಕಾದ್ರೂ ನಿಮ್ಗೆ ಇದು ಗೊತ್ತಾಗುತ್ತೆ. ಇದಕ್ಕೆ ಒಂದು ಅರ್ಧ ಬಾಣಲಿಯಷ್ಟು ನಾನು ಹಾಕ್ಕೊಳ್ತಾ ಇದ್ದೀನಿ. ನಾಳೆ ಇಬ್ರಿಗೆ ಮಾಡ್ತಾಯಿದ್ದೀನಿ ಅಂತ ನೀವು ಸ್ವಲ್ಪ ದಪ್ಪಾಗಿ ತಿನ್ನಬೇಕು ಅಂದರೆ ಒಂದೇ ಒಂದು ಇದರಲ್ಲಿ ಹಾಕ್ಕೊಳ್ಬೋದು. ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ. ನಿಜವಾಗ್ಲೂ ಹೇಳ್ತೀರಾ ಹೇಮಾ ಹೌದು ಪರ್ಫೆಕ್ಟಾಗಿದೆ, ಸಕ್ಕತ್ತಾಗಿದೆ ಟೇಸ್ಟು ಅಂತ. ಸೊ ಈ ಥರ ಹಾಕ್ಬಿಟ್ಟು ಒಂದು ಎರಡೇ ಎರಡು ಸೆಕೆಂಡು ಮುಚ್ಚಿಟ್ಬಿಡೋಣ. ಎರಡೇ ಸೆಕೆಂಡಲ್ಲಿ ರೆಡಿ ಆಗೋದು ನಿಮಗೆ. ನೋಡಿ ಈ ಥರ ಮುಚ್ಚಿಟ್ಬಿಟ್ರೆ ಮುಗ್ದೇ ಹೋಯ್ತು. ನೋಡಿ ಈ ಥರ ಎಷ್ಟು ನೀಟಾಗಿ ನೋಡಿ, ಎಲ್ಲೂ ಅಂಟ್ಕೊಳ್ಳಲ್ಲ. ನಾ ಹೇಳಿದ್ನಲ್ಲ ಒಂಚೂರು ಎಣ್ಣೆ ಸವರಿ ಅಂತ, ಆ ಎಳ್ಳು ಮತ್ತು ಜೀರಿಗೆ ಹಾಕಿರೋದು ಅದು ತಿನ್ನಬೇಕಾದ್ರೆ ಅದೊಂಥರ ತುಂಬ ಚೆನ್ನಾಗಿರುತ್ತೆ. ಕರುಮ್ ಕುರುಮ್ ಅಂತ ಇರುತ್ತೆ, ಅದು ಒಂಥರ ಚಿಟಪಟ ಅಂತಿರುತ್ತೆ. ಸ್ವಲ್ಪ ಗರ್ಗರಿಯಾಗಿ ಮಾಡ್ಕೊಳ್ತಿದ್ದೀನಿ, ಓಕೆನಾ. ನೀವು ಡಯಟ್ ಮಾಡೋಂಗಿದ್ರೆ ಎಣ್ಣೆನ ಸ್ಕಿಪ್ ಮಾಡ್ಕೊಳ್ಳಿ, ಎಣ್ಣೆ ಸ್ಕಿಪ್ ಮಾಡಿ ಮಾಡಿ. ಈಗ ನೋಡಿ ಇನ್ನೊಂದು ಹಾಕಿದ್ದೀನಿ. ಒಂದು ಎಷ್ಟು ಗರ್ಗರಿಯಾಗಿರುತ್ತೆ ಅಂದರೆ ನೀವು ಇಡ್ಲಿ ತಿನ್ನೋದು ಬಿಟ್ಬಿಡ್ತೀರ, ಇದೇ ಥರ ಮಾಡ್ಕೊಂಡು ತಿಂತೀರ. ಅದು ಬಟಾಣಿ ಹಾಕಿರೋದ್ರಿಂದ ಒಂದು ವಿಶೇಷವಾದ ಟೇಸ್ಟು ಕಲರು ಸಿಗುತ್ತೆ. ನಾವು ಯಾವುದೇ ಕಲರ್ ಆ್ಯಡ್ ಮಾಡಿಲ್ಲ. ಒಂದು 2 ನಿಮಿಷ, ಎರಡೇ ಎರಡು ಸೆಕೆಂಡ್ ಮುಚ್ಚಿಟ್ಬಿಡಿ. ಕಣ್ಣು ಮುಚ್ಚಿ ಕಣ್ಣು ತೆಗಿಯೋಷ್ಟೊತ್ತಿಗೆ ರೆಡಿ ಆಗುತ್ತೆ ನಮ್ಮ ಇಡ್ಲಿ ಆಗಿರ್ಬೋದು, ನಮ್ಮ ಬಟಾಣಿ ಬನ್ಸ್ ಆಗಿರ್ಬೋದು, ಓಕೆನಾ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ, ನೋಡಿ ಎಷ್ಟು ಚೆನ್ನಾಗಿ ನಿಮ್ಮ ಎದುರಿಗೆ ಅದನ್ನು ಉಲ್ಟಾ ಮಾಡಿದ್ದೀನಿ. ಎಲ್ಲೂ ಅಂಟ್ಕೊಳ್ಳೋದು ಅದೆಲ್ಲ ಏನೂ ಇಲ್ಲ. ಅದಕ್ಕೆ ಚಿಕ್ಕ ಚಿಕ್ಕ ಬೌಲ್ ತೊಗೊಂಡು ಇದನ್ನು ಪ್ಲೇಟಿಂಗ್ ಮಾಡಿಬಿಡೋಣ. ಸೊ ಇವತ್ತಿನ ರೆಸಿಪಿ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಅಕಸ್ಮಾತ್ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಆಲ್ ಅಂತ ಕೊಡಿ ಅಂತ. ಒಂದು ಸಲ ನೋಡಿ ಗ್ರೀನ್ ಕಲರ್ ಯಾವ ರೀತಿ ಇದೆ ಅಂತ. ಸೊ ನಾಳೆ ಇನ್ನೊಂದು ಸೂಪರ್ ಡೂಪರ್ ರೆಸಿಪಿ ಜೊತೆ ನಿಮ್ಮನ್ನ ಖಂಡಿತ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಹೋಗ್ಬರಲ್ಲ. ಕ್ಲೋಸಪ್ ನೋಡಿದ್ರೆಲ್ಲ ಸಖತ್ತಾಗಿದೆ, ಎಲ್ಲೂ ಅಂಟ್ಕೊಂಡಿಲ್ಲ, ಕಿತ್ತೋಗಿಲ್ಲ. Thank you for watching. Bye.